ನಮಸ್ಕಾರಗಳು. ಇದು ಬೆಳಗಿನ ಉಪಹಾರ. ನಾನು ಜ್ಯೋತಿ ಭಟ್, ಜ್ಯೋತಿ ಭಟ್ಸ್ ಪ್ರಪಂಚಕ್ಕೆ ಸ್ವಾಗತ. ಇವರು ನನ್ನ ಅಮ್ಮ. ಇವರು
ಏನು ಮಾಡ್ತಾ ಇದ್ದೀರಿ ಅಮ್ಮ?
ದಾಸವಾಳದ ಹೂವು ಕೊಯ್ತಾ ಇದ್ದೆ.
ನೋಡ, ಇದೆಂತ ಕೆಂಪು ದಾಸವಾಳವಾ?
ತೋಟದಲ್ಲಿ ತುಂಬ ದಾಸವಾಳ ಹೂ ಬಿಡುತ್ತಿತ್ತು. ಈಗ ಬೇಸಿಗೆ ಅಲ್ಲವೇ, ಈಗ ಎಲ್ಲ ದಾಸವಾಳವು ಹೂ ಬಿಡುವ ಟೈಮು.
ಗುಲಾಬಿ ಹಣ್ಣ
ಕೆಂಪು ದಾಸವಾಳ, ಬಿಳಿ ದಾಸವಾಳ,
ಇದು ಬಿಳಿ ದಾಸವಾಳವನ್ನು ಹಾಕುದಾ ಈಗ?
ಹಾಗೆ ಬಣ್ಣ ಬಣ್ಣದ ದಾಸವಾಳದ ಹೂವನ್ನು ಅಮ್ಮ ಸಂಗ್ರಹ ಮಾಡುತ್ತಿದ್ದಾರೆ. ಇದರಿಂದ ಏನೆಲ್ಲ ಮಾಡಬಹುದು ಎಂದು ಅಮ್ಮನ ಹತ್ರ ಕೇಳಿ ತಿಳು ತಿಳಿದುಕೊಳ್ಳುವ. ಅವರು ಇಂತಹ ವಿಶೇಷ ಊರಿನಲ್ಲಿ ಸಿಗುವಂತಹ ವಸ್ತುಗಳಿಂದ ಯಾವಾಗಲೂ ಬೇರೆ ಬೇರೆ ಅಡುಗೆಗಳನ್ನು ಮಾಡುತ್ತಿರುತ್ತಾರೆ. ಎಂಥ ಸುಂದರ ಬಣ್ಣ! ಆಹಾ, ಬಣ್ಣ ಬಣ್ಣದ ದಾಸವಾಳಗಳು. ಸಾಧಾರಣ ಒಂದು ಇಪ್ಪತ್ತೈದು ಹೂಗಳು ಸಿಕ್ಕಿತ್ತು. ಅದೆಲ್ಲ ಒಂದು ಕಡೆ ಸಂಗ್ರಹ ಮಾಡಿ ಇಟ್ಟೆವು. ಈ ಅದ್ಭುತವಾದ ಹೂವು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಬೆಳಿಗ್ಗೆ ದೇವರಿಗೆ ಇಟ್ಟ ಹೂವು ಕೂಡ ಅಮ್ಮ ತೆಗೆಯುತ್ತಿದ್ದಾರೆ. ಅದನ್ನು ಕೂಡ ಉಪಯೋಗ ಮಾಡಬಹುದು ಎಂದು ಅಮ್ಮ ಹೇಳುತ್ತಾರೆ. ನೋಡಿ, ಒಟ್ಟು ನಮ್ಮಲ್ಲಿ ಸಾಧಾರಣ ಇಷ್ಟೊಂದು ಹೂವು ಸಂಗ್ರಹವಾಯಿತು.
ಸಾಕಷ್ಟು
ಇದರಲ್ಲಿ ಒಂದು ಸುತ್ತಿನ ದಾಸವಾಳ, ಎರಡು ಸುತ್ತಿನ ದಾಸವಾಳ, ಬಿಳಿ, ಕೆಂಪು, ಕ್ರೀಮ್ ಕಲರ್, ಹೀಗೆ ಬೇರೆ ಬೇರೆ ಬಣ್ಣದ ದಾಸವಾಳ ಇತ್ತು.
ಒಂದು
ಅದರಲ್ಲಿ ಯಾವುದನ್ನೆಲ್ಲ ತೆಗಿಬೇಕಮ್ಮ?
ತೊಟ್ಟು ಕುಸುಮ.
ತೊಟ್ಟು ಮತ್ತು ಕುಸುಮ ತೆಗಿಬೇಕಾ?
ಹಾಂ,
ಇದಕ್ಕೆಲ್ಲ ಬಣ್ಣದ್ದು ಉಂಟು ಇದರಲ್ಲಿ.
ಉಂಟು. ಇದನ್ನೆಲ್ಲ
ಸಾಧಾರಣ ಇಷ್ಟು ದಾ ದಾಸವಾಳ ಬೇಕಲ್ಲ ನಾವು ಮಾಡಿದ ಎರಡು.
ಒಂದು ಕುಟ್ಟಕ್ಕೆ ಇಪ್ಪತ್ತು ದಾಸವಾಳ ಹೇಳ್
ಒಂದು ಕಪ್ ದೊಡ್ಡದು, ಅಷ್ಟು ಅಕ್ಕಿಗೆ ಇಪ್ಪತ್ತು ದಾಸವಾಳ ಬೇಕು. ಈಗ ಈ ದಾಸವಾಳವನ್ನು ಉಪಯೋಗಿಸಿ ಒಂದು ಆರೋಗ್ಯಕರವಾದ ದೋಸೆಯನ್ನು ಮಾಡುವ recipe ಯನ್ನು ಅಮ್ಮನ ಕೈಯಿಂದ ಕೇಳಿ ತಿಳಿದುಕೊಳ್ಳುವ.
ವಿಷಯ.
ದಾಸವಾಳವು ನಮ್ಮ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡುವುದಲ್ಲದೆ ಹೃದಯದ ರಕ್ತನಾಳದ ಕಾಯಿಲೆಯನ್ನು ಕೂಡ ತಡೆಯುತ್ತದೆ. ಮಧುಮೇಹ ಹೊಂದಿರುವವರು ನಿಯಮಿತವಾಗಿ ದಾಸವಾಳ ಹೂವಿನ ಚಹಾ ಕುಡಿಯುವುದರಿಂದ ರಕ್ತದಲ್ಲಿನ ಸಕ್ಕರೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮುಖ್ಯವಾಗಿ ಇದರಲ್ಲಿ ಹೈಪೋಗ್ಲಿಸಿಮಿಯಾ ಮತ್ತು ಹೈಪೋಲಿಪಿಡೆಮಿಕ್ ಗುಣಲಕ್ಷಣಗಳಿಂದ ಜನಪ್ರಿಯವಾಗಿದೆ. ಕೇವಲ ಆರೋಗ್ಯಕ್ಕಾಗಿ ಮಾತ್ರವಲ್ಲ, ಬದಲಾಗಿ ತ್ವಚೆಯಲ್ಲಿನ ವಯಸ್ಸಾದ ಚಿಹ್ನೆಗಳನ್ನು ಕೂಡ ತಡೆಯಲು ಸಹಾಯ ಮಾಡುತ್ತದೆ.
ದಾಸವಾಳ ನಮ್ಮ ತೋಟದಿಂದ ತೆಗೆದುಕೊಂಡು ಬಂದದ್ದು. ಹಾಗೆ ಬೆಳಿಗ್ಗೆ ದೇವರ ತಲೆಗೆ ಹಾಕಿದಂಥ ದಾಸವಾಳವನ್ನು ತಂದಿದ್ದೇವೆ. ಹಾಗೆ ಈಗ ಇಷ್ಟು ದಾ ದಾಸವಾಳ, ಒಂದು ಗ್ಲಾಸ್ ಅಕ್ಕಿಗೆ ಇಪ್ಪತ್ತು ದಾಸವಾಳ ಬೇಕು ಅಂತ ಹೇಳ್ತಾರೆ ಅಮ್ಮ. ಹಾಗಿದ್ರೆ ಇಲ್ಲಿ ಸಾಧಾರಣ ನಲವತ್ತು ದಾಸವಾಳ ಇರ್ಬೋದು ಈಗ.
ಎಲ್ಲ ಜಾತಿ ಉಂಟು ಈಗ.
ಹ್ಞೂ ನನ್ನ ಇದು ನನ್ನ ಅಮ್ಮ ಹೀಗಿರುವ ಅಡುಗೆ ಎಲ್ಲ ಮಾಡ್ತಾರೆ.
ಇದರ ಐದು ಜಾತಿ ಇದ್ದದೆ ಈಗ.
ನಾನು ಅವರ ಕೈಯಿಂದ ಕಲಿಯುವುದು ಯಾವಾಗಲೂ, ಜೀವನ ಪೂರ್ತಿ ಕಲೀಲಿಕ್ಕೆ ಮುಗಿಯುವುದಿಲ್ಲ. ಮೊದಲೊಮ್ಮೆ ದಾಸವಾಳದಿಂದ ಬಹಳ ಟೇಸ್ಟಿಯಾದ ಗೊಜ್ಜು ಮಾಡುವುದನ್ನು ಹೇಳಿದ್ದೆ. ಇದರಿಂದ ಟೀಯನ್ನು ಕೂಡ ತಯಾರಿಸಬಹುದು. ಅದರದ್ದು ಒಂದು ಶಾರ್ಟ್ಸ್ ಮಾಡಿದ್ದೆ. ಈ ದಾಸವಾಳ ಜೀರ್ಣಕ್ರಿಯೆಯನ್ನು ಸುಧಾರಿಸಿ ತೂಕ ನಷ್ಟಕ್ಕೆ ಕೂಡ ಸಹಾಯ ಮಾಡುತ್ತದೆ, ಯಕೃತ್ತಿನ ಸಮಸ್ಯೆಯಿಂದ ಪಾರು ಮಾಡುತ್ತದೆ, ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ. ಇಂತಹ ಹಲವು ಆರೋಗ್ಯಕರ ಅನುಕೂಲವನ್ನು ಹೊಂದಿರುವಂತಹ ದಾಸವಾಳ ಯಥೇಚ್ಛವಾಗಿ ಈ ಬೇಸಿಗೆಯಲ್ಲಿ ಸಿಗುತ್ತದೆ. ಇದನ್ನು ಉಪಯೋಗಿಸಿ ನಮ್ಮ ಆಹಾರದಲ್ಲಿ ಸೇರಿಸಿಕೊಂಡರೆ ಆಹಾರಕ್ಕೂ ಆರೋಗ್ಯಕ್ಕೂ ರುಚಿಕರ ಹಾಗೂ ಆರೋಗ್ಯಕರ. ತಲೆ ಕೂದಲು ಕೂಡ ಬೆಳೆಯಲು ಇದು ಸಹಕಾರಿ. ಹಾಗೆಯೇ ಮುಟ್ಟಿನ ಸಮಯದಲ್ಲಿ ಉಂಟಾಗುವ ನೋವು, ಸೆಳೆತ ಅದನ್ನು ಕೂಡ ಈ ದಾಸವಾಳ ಕಡಿಮೆ ಮಾಡುತ್ತದೆ. ಇದೆಲ್ಲ ಅನುಭವದ ಮಾತು, ಹಿರಿಯರಿಂದ ಬಂದದ್ದು. ಇಂತಹ ದಾಸವಾಳವನ್ನು ಉಪಯೋಗಿಸಿ ಒಂದು ರುಚಿಕರವಾದ ಆರೋಗ್ಯಕರವಾದ ಬೆಳಗಿನ ಉಪಹಾರ ಮಾಡುವುದನ್ನು ನೋಡೋಣ. ನಾವು ಒಟ್ಟು ಸಾಧಾರಣ ಒಂದು ದೊಡ್ಡ ಬೌಲ್ ಆಗುವಷ್ಟು ಹೂವನ್ನು ಚೆನ್ನಾಗಿ ಸೈ ಸರಿ ಮಾಡಿ ಇಟ್ಟೆವು. ಅದರ ಕಸ, ಅದರ ತೊಟ್ಟು ಮತ್ತು ಹೂ ಹೂವಿನ ಕೇಸರವನ್ನು ತೆಗೆದು ಈ ಥರ ಎಸಳುಗಳನ್ನು ಬೇರೆ ಮಾಡಿ ಇಟ್ಟೆವು. ಹೀಗೆ ಚೊಕ್ಕ ಮಾಡಿದಂತಹ ದಾಸವಾಳ ಹೂವನ್ನು ತೆಗೆದುಕೊಂಡು ಬಂದು ನೀರಿನಲ್ಲಿ ಚೆನ್ನಾಗಿ ಅದನ್ನು ತೊಳೆದುಕೊಳ್ಳಿ.
ಎರಡು ಗ್ಲಾಸ್ ಮೆಣಸು ಅಕ್ಕಿ ಅಥವಾ ದೋಸೆ ಅಕ್ಕಿ, ಎರಡು ಚಮಚ ಉದ್ದು, ಎರಡು ಚಮಚ ಮೆಂತೆ ಚಮಚಲಿ, ಇನ್ಯಾಕೊಂದು ಇಪ್ಪತ್ತು ದಾಸವಾಳದ ಹೂವು ಹಾಕಿ ಹಿಂಗೆ ಬಡಕು ಮಾಡೋದು.
ಈಗ ಎಂತ ಮಾಡುವ ಅಂದಾಜಿ?
ದಾಸ ಹೂವಿನ ದೋಸೆ, ದಾಸವಾಳದ ಹೂವಿನ ದೋಸೆ.
ಹಾಂ ಹಾಂ ಚೆನ್ನಾಗಿ ತೊಳೆದು ಮೂರು ಗಂಟೆ ನೆನೆಸಿರುವಂತಹ ಈ ಅಕ್ಕಿ, ಮೆಂತೆ ಮತ್ತು ಉದ್ದಿನ ಬೇಳೆಯನ್ನು ಈಗ ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇವೆ.
ಹ್ಞೂ ಸಾಕು.
ಬ್ಯಾಚ್ ವೈಸ್ ರುಬ್ಬಿಕೊಳ್ಳಬಹುದು. ಮತ್ತು ಸ್ವಲ್ಪ ಸ್ವಲ್ಪ ದಾಸವಾಳ ಹೂವನ್ನು ಕೂಡ ಅದರ ಜೊತೆಯೇ ಹಾಕಿಕೊಂಡು ದೋಸೆ ಹಿಟ್ಟಿನ ಅದಕ್ಕೆ
ಆಗ ವಯಸ್ಸಿಲ್ಲ ಕೆಲವು ಚೆನ್ನಾಗಿ ಇದು ಮಾಡಿಕೊಳ್ಳ ಈಗ ತರ್ಕೊಂಡು ನಿಂತ್ಕೊಂಡಿದೆ ಸಾಮಾನು.
ಚೆನ್ನಾಗಿ
ಕೊಳ್ಳೋಣ. ಈ ಥರ ಸ್ವಲ್ಪ ನುಣ್ಣಗೆ ಆಗಲಿ. ಚೆನ್ನಾಗಿ ನುಣ್ಣಗೆ ರುಬ್ಬಿದಂತಹ ದೋಸೆ ಹಿಟ್ಟು, ಇಷ್ಟು ನೀರಿದ್ದರೆ ಪರವಾಗಿಲ್ಲ. ಈ ಥರ ಒಂದು ಪಾತ್ರೆಗೆ ಹಾಕಿಕೊಂಡು ಉಳಿದ ಅಕ್ಕಿ ಮತ್ತು ಹೂವನ್ನು ಕೂಡ ಒಟ್ಟಿಗೆ ಹಾಕಿ ಇನ್ನೊಂದು ಬ್ಯಾಚ್ ಕೂಡ ರುಬ್ಬಿಕೊಂಡು ಒಂದು ಪಾತ್ರೆಗೆ ಹಾಕಿಕೊಳ್ಳಿ.
ನಸು ಗುಲಾಬಿ ಹಣ್ಣ ಹೊತ್ತು.
ಇದು ನಸು ಪಿಂಕ್ ಬಣ್ಣದಲ್ಲಿ ಹಿಟ್ಟು
ಗುಲಾಬಿ ದೋಸೆ
ವಾವ್, ಎಂತ ಕಲರ್!
ರೆಡಿಯಾಗುತ್ತದೆ ನೋಡಿ.
ಅಲ್ಲ, ನಾಳೆ ದೋಸೆ
ಸಾಂಬಾರೇ ಚಂದ ಕಾಣ್ತೀಗ.
ಈಗ
ದೋಸೆ ನಸು ಗುಲಾಬಿ ಬಣ್ಣದ ಕೊತ್ತೆ ನೋಡಿಕೊಂಡೆ ಮತ್ತೆ ನಾಳೆ ತೊಳಸುತ್ತೆ
ಹಿಟ್ಟು ರುಬ್ಬಿ ಆಯಿತು ನೋಡಿ, ಹದ ನೋಡಿಕೊಳ್ಳಿ. ನೋಡಿ, ದಾಸವಾಳ ಹೂ ಹಾಕಿದೆವು ಎಂದು ಸ್ವಲ್ಪ ಕೂಡ ಅದು ಅಂಟಾಗಿ ಏನೂ ಇಲ್ಲ.
ನಿಮಗೆ ಅಯ್ಯೋ
ಒಳ್ಳೆ ನಾವು ಮಾಮೂಲಿ ಮಾಡುವ ದೋಸೆ ಹಿಟ್ಟಿನ ಥರವೇ ಇದೆ.
ಕೈ ಹಾಕ್ಬೇಕಾ?
ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿಕೊಂಡು ಚೆನ್ನಾಗಿ ಕದಡಿ ಅದನ್ನು ರಾತ್ರಿ ಮುಚ್ಚಿಡಿ. ಮರುದಿವಸ ಬೆಳಿಗ್ಗೆ ದೋಸೆ ಕಾವಲಿಯನ್ನು ಸ್ವಲ್ಪ ಎಣ್ಣೆ ಪಸೆ ಮಾಡಿಕೊಂಡು ಅದರಲ್ಲಿ ದೋಸೆ ಹಿಟ್ಟನ್ನು ಹಾಕಿ ನೋಡಿ, ಎಷ್ಟು ತೆಳ್ಳಗೆ ಬೇಕಿದ್ದರೂ ದೋಸೆ ಮಾಡಿಕೊಳ್ಳಬಹುದು. ಹಾಗೆಯೇ ಬೇಕಿದ್ದರೆ ದಪ್ಪವಾಗಿ ಕೂಡ ಈ ದೋಸೆಯನ್ನು ಮಾಡಬಹುದು. ಒಳ್ಳೆ ಕಣ್ಣು ಕಣ್ಣು ಬಿದ್ದು ಮೃದುವಾಗಿ ಕೂಡ ದೋಸೆ ಬರುತ್ತದೆ. ಇದು ಮೆಂತೆಯ ಪರಿಮಳ ಬಂದು ದಾಸವಾಳದ ಸ್ವಲ್ಪ ಬಣ್ಣ ಮಾತ್ರ ಬರುತ್ತದೆ, ಯಾವುದೇ ಬೇರೆ ರುಚಿ ಇಲ್ಲ, ಬಹಳ ಟೇಸ್ಟಿಯಾಗಿರುತ್ತದೆ. ನೋಡಿ, ಸ್ವಲ್ಪ ತುಪ್ಪ ಪಸೆ ಮಾಡಿದರೆ ದೋಸೆಯನ್ನು ಎದ್ದು ಕಾವಲಿಯಿಂದ ಹಾಗೆ ಎಬ್ಬಿಸಲು ಸುಲಭದಲ್ಲಿ ಬರುತ್ತದೆ. ಈ ದಾಸವಾಳದ ದೋಸೆ ನನಗಂತೂ ಬಹಳ ಇಷ್ಟವಾಯಿತು. ಕ್ರಿಸ್ಪಿಯು ಮಾಡಿಕೊಳ್ಳಬಹುದು, ಹಾಗೆಯೇ ದಪ್ಪ ಸೆಟ್ ದೋಸೆ ಥರ ಕೂಡ ಮಾಡಿಕೊಳ್ಳಬಹುದು. ಮೊದಲೊಮ್ಮೆ ದಾಸವಾಳದ ಗೊಜ್ಜು ಮಾಡಿದ್ದಾಗ ಕೆಲವರು ಕೇಳಿದ್ದರು ದೋಸೆ ಮಾಡುವುದು ಹೇಗೆ ಎಂದು ತಿಳಿಸಿ ಎಂದು.
ಮನುಷ್ಯರು
ಅದಕ್ಕಾಗಿ ಈ ದೋಸೆಯ ವಿಡಿಯೋವನ್ನು ಮಾಡಿ ತಂದಿದ್ದೇನೆ. ಇದು ನನ್ನ ಅಮ್ಮ ಮಾಡುವಂತಹ recipe. ಇದರಲ್ಲಿ ಪರಿಮಳ, ರುಚಿ, ಆರೋಗ್ಯ, ಹಾಗೆಯೇ ವಸ್ತುಗಳ ಬಳಕೆ, ನಮ್ಮ ಮನೆಯ ಸುತ್ತಮುತ್ತಲಿರುವಂತಹ ವಸ್ತುಗಳನ್ನು ಬಳಸಿಕೊಂಡು ಆರೋಗ್ಯಕರವಾಗಿರುವುದು ಹೇಗೆ ಎಂದು ಇವರನ್ನು ನೋಡಿ ಕಲಿಯಬೇಕು. ಅಪ್ಪನಿಗೂ ಹೀಗಿರುವ ಹಿತ್ತಲ ಗಿಡದಿಂದ ಉಪಯೋಗ ಮಾಡಿದಂತಹ ಅಡುಗೆಗಳು ಬಹಳ ಇಷ್ಟ. ಅವರು ಇದನ್ನು ಭಾರಿ ರೆಕಮೆಂಡ್ ಮಾಡ್ತಾ ಇದ್ದಾರೆ.
ಫಸ್ಟ್
ಹೆಂಗಿದ್ದಪ್ಪ?
ಫಸ್ಟ್ ಇವನ್ ಲ್ಯಾಕ್
ಹಾಂ, ಲಾಯ್ಕಿದ್ದ? ಹೆಂಗಿದ್ದು ಪರಿಮಳ ಹೆಂಗೆ ಅದು?
ಕಲರು ಹಾಗೆ ಹೂವಿನೊಂದು ಲೈಟ್ ಆಗಿದ್ದು, ಪರಿಮಳವಿದ್ದು.
ಹ್ಞೂ, ಒಳ್ಳೆ ಮ್ಯಾಚ್ ಆಯ್ತಾ ಚಟ್ನಿ?
ಲೈಕ್ it.
ಇದು ದಾಸವಾಳ ಹೂವಿನ ದೋಸೆ. ನನ್ನ ಅಪ್ಪ ದೋಸೆ ತಿಂತಾ ಇದ್ದಾರೆ.
ಇಂತಹ ಒಂದು ಬಹಳ ಟೇಸ್ಟಿ ಓಲ್ಡನ್ ಏನ್ಷಿಯಂಟ್ recipe ನಿಮಗೆ ವಿಡಿಯೋ ಮಾಡಿ ತಂದಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದನ್ನು ಒಮ್ಮೆ ಪ್ರಯತ್ನ ಮಾಡಿ ನೋಡಿ ಮತ್ತು ನಿಮ್ಮ ಆಹಾರದಲ್ಲಿ ದಾಸವಾಳ ಹೂವನ್ನು ಸೇರಿಸಿಕೊಂಡು ಆರೋಗ್ಯವಂತರಾಗಿರಿ ಎಂದು ಹಾರೈಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ.
But.
ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆಯೇ ವಿಧ ವಿಧ ವಿಷಯದೊಂದಿಗೆ ನಾನು ಬರುತ್ತಿರುತ್ತೇನೆ. Thank you.